ಮನುಷ್ಯರು ಮತ್ತು ಬೇರೆ ಯಾವ ಪ್ರಾಣಿಗಳ ಜೊತೆಗೆ ಅಥವಾ ಸರೀಸೃಪಗಳ ಜೊತೆಗೆ ನಮಗೆ ಸಂಬಂಧ ನಾವು ನೋಡಿಲ್ಲ. ಬಟ್ ನಾಗ ಮತ್ತು ಮನುಷ್ಯರ ಮಧ್ಯೆ ಈ ಥರ ಸಂಬಂಧ.
ದೇವತೆಗಳು, ಗಂಧರ್ವರು, ವಿದ್ಯಾಧರರು, ಕಿನ್ನರರು, ಕಿಂಪುರುಷರು, ನಾಗಗಳು, ಮನುಷ್ಯರು, ಇಷ್ಟು ಜನರ ಆಕಾರ ಒಂದೇ ಥರ.
ಹ್ಮ್ ಹ್ಮ್ ಹ್ಮ್
iravantha ನೋಡ್ತಾ ನೋಡ್ತಾ ಇರುವಾಗಲೇ ಅವನು ಇವರ ನಾಗಲೋಕದಿಂದ ಬಂದ ಎಲ್ಲ ಸರ್ಪಗಳನ್ನು ನಾಶ ಮಾಡಿಬಿಡ್ತಾನೆ ಅಲಂಬುಸ. ದುರ್ಯೋಧನನ ಜೊತೆಗೆ ಯುದ್ಧಾರಂಭ ಮಾಡುವಾಗ ಘಟೋತ್ಕಚ ಮಾತಾಡ್ತಾನೆ, ಅತ್ಯಂತ ದುಷ್ಟತನದಿಂದ ನನ್ನ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಇವರನ್ನ ಬಹಳ ಕಾಲ ರಾಜ್ಯಭ್ರಷ್ಟರನ್ನಾಗಿ ಮಾಡಿದೆ ನೀನು. ನನ್ನ ತಾಯಿ ದ್ರೌಪದಿಯನ್ನು ಅವಳು ಏಕವಸ್ತ್ರೆಯಾಗಿದ್ದಾಗ, ರಜಸ್ವಲೆಯಾಗಿದ್ದಾಗ ಸಭೆಗೆ ಎಳೆದು ತಂದು ಅವಳಿಗೆ ಕ್ಲೇಶ ಉಂಟು ಮಾಡಿದೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಯುದ್ಧದಲ್ಲಿದ್ದೀವಿ, ಯುದ್ಧ ಪರ್ವದಲ್ಲಿ. ಮತ್ತು ಕಳೆದ ಸಲ ಇರಾವಂತನ ಒಂದು ಸಂಚಿಕೆಯನ್ನು ನೋಡಿದ್ವಿ. ಸೊ iravantha ಕೌರವರ ಪಾಳಯದಲ್ಲಿ ಹಾನಿ ನಷ್ಟ ಉಂಟು ಮಾಡ್ತಾನೆ. ಸುಮಾರು 5 ಜನ ಶಕುನಿಯ ತಮ್ಮಂದಿರನ್ನ ಆತ ಸಾಯಿಸ್ತಾನೆ. ಸೊ ಆಮೇಲೆ ಏನಾಗುತ್ತೆ ಸರ್?
ಇರಾವಂತನ ಮೇಲೆ ಅಲಂಬುಸ,
ಹೌದು, ದುರ್ಯೋಧನ.
ದುರ್ಯೋಧನ ಅಲಂಬುಸನನ್ನ ಬಿಡ್ತಾನೆ. ಈ ಇರಾವಂತನ ಹುಟ್ಟಿನ ಬಗ್ಗೆ ಇರುವ ಒಂದು ಜಿಜ್ಞಾಸೆಯ ಕುರಿತು ಹೇಳಬೇಕು. ಒಂದು ಗೊತ್ತಿರುವ ಕಥೆ ಏನು, ತೀರ್ಥಯಾತ್ರೆಗೆ ಅಂತ ಅರ್ಜುನ ಹೊರಟಿದ್ದ.
ಹೌದು ಹೌದು.
ಹರಿದ್ವಾರದಲ್ಲಿದ್ದಾಗ ಗಂಗಾ ನದಿಯಲ್ಲಿ ಅವನು ಸ್ನಾನಕ್ಕೆ ಅಂತ ಹೇಳಿದಾಗ ಉಲೂಪಿ ಬಂದು ಅವನನ್ನು ಎಳೆದುಕೊಂಡು ಹೋದ್ಲು. ಎಳ್ಕೊಂಡು ಹೋಗಿ ಅಲ್ಲಿ ಉಲೂಪಿಯನ್ನು ಅವನು ಮದುವೆಯಾದ, ಮತ್ತೆ ಬೆಳಗ್ಗೆ ಬಂದ ಅಂತ. ಒಂದು ರಾತ್ರಿ ಅಷ್ಟೇ ಅದು, ಬೆಳಗಾದ್ಮೇಲೆ ಅವನು ಈ ಕಡೆ ಬಂದ ಅನ್ನುವ ಕಥೆ. ಆದರೆ ಕೆಲವು ಮಹಾಭಾರತದ ಪಾಠಾಂತರಗಳಲ್ಲಿ ಅವಳಿಗೆ ಮೊದಲೇ ಮದುವೆಯಾಗಿತ್ತು, ಗಂಡ ಸತ್ತಿದ್ದ ಅನ್ನುವ ಒಂದು ಉಲ್ಲೇಖ ಬರುತ್ತೆ.
ಓಕೆ ಓಕೆ.
ಅಂದರೆ ಅವಳನ್ನು ಒಬ್ಬ ನಾಗನಿಗೆ ಮದುವೆ ಮಾಡಿಕೊಟ್ಟಿದ್ದ ಅವಳ ತಂದೆ.
ಹ್ಞೂ ಹ್ಞೂ
ಆ ನಾಗನನ್ನು ಗರುಡ ಕೊಂದ, ಹಾಗಾಗಿ ಅವಳು ಗಂಡ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅನಂತರ ಅವಳು ಅರ್ಜುನನನ್ನು ಬಯಸಿದ್ದು ಅನ್ನುವ ಒಂದು ಉಲ್ಲೇಖ ಹಲವು ಗ್ರಂಥಗಳಲ್ಲಿ ಕಾಣಿಸ್ತದೆ, ಹಲವು ಪಾಠಗಳಲ್ಲಿ ಕಾಣಿಸ್ಕೊಳ್ಳುತ್ತೆ, ಮಹಾಭಾರತದ ಪಾಠಗಳಲ್ಲಿ.
ಹ್ಞೂ
ಅದೊಂದು ಚರ್ಚೆ ಇರೋ ಸಂಗತಿ ಅದು.
ಹ್ಞೂ
ಅದು ಹಾಗ ಅಥವಾ ಅವಳಿಗೆ ಮದುವೆ ಆಗಿತ್ತಾ ಮದುವೆ ಆಗಿರ್ಲಿಲ್ವಾ ಅಂತ ಅನ್ನೋದು. ಮದುವೆ ಆಗಿರ್ಲಿಲ್ಲ ಅವಳಿಗೆ ಅನ್ನೋದ್ರ ಕಡೆಗೆ ಒತ್ತು ಕೊಡ್ತಾರೆ ವಿದ್ವಾಂಸರು.
ಹ್ಮ್
ಅಂದರೆ ಬೇರೆ ಬೇರೆ ಕಡೆ ಬರುವ ಉಲ್ಲೇಖಗಳಲ್ಲಿ ಅವಳು ಅವಿವಾಹಿತೆ ಅನ್ನೋ ತರಹನೇ ಕಾಣಿಸುತ್ತೆ ಅಂತ.
ಹ್ಮ್ ಓಕೆ.
ಆದರೆ ಒಂದು ಕಡೆಗೆ ಮಾತ್ರ, ಬೇರೆ ಅವಳ ಉಲ್ಲೇಖ ಬಂದಲ್ಲೆಲ್ಲ ಅವಳು ಅವಿವಾಹಿತೆ ಅಂತಲೇ ಇದೆ. ಆದರೆ ಇಲ್ಲಿ ಯುದ್ಧ ಸಂದರ್ಭದಲ್ಲಿ ಸಂಜೆಯ ಕತೆ ಹೇಳುವಾಗ ಮಾತ್ರ ಕೆಲವು ಪಾಠಾಂತರಗಳಲ್ಲಿ, ಅಂದರೆ ಕೆಲವು ಪಾಠಗಳಲ್ಲಿ ಅವಳ ಗಂಡ ಸತ್ತ ಮೇಲೆ ಈ ಅರ್ಜುನನ ಜೊತೆಗಿನ ಸಂಬಂಧದಿಂದ ಅಥವಾ ವಿವಾಹದಿಂದ ಮಗ ಹುಟ್ಟಿದ್ದು ಅನ್ನುವ
ಹ್ಮ್ ಓಕೆ.
ಕತೆ ಸೇರ್ಕೊಂಡಿದೆ. ಹಿಂದೆ ಮುಂದಿನದನ್ನೆಲ್ಲ ನೋಡಿದಾಗ ಅದು ಸರಿಯಲ್ಲ, ಅವಳಿಗೆ ವಿವಾಹ ಆಗಿರಲಿಲ್ಲ ಅನ್ನೋದೇ mahabharat ಒಟ್ಟು ಆಶಯ ಅನ್ನೋ ತರಹದ ನಿರ್ಣಯಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಸಾಂದರ್ಭಿಕವಾಗಿ ಆ ಕಥೆಗಳು ಪ್ರಚಲಿತ ಇರೋದ್ರಿಂದ ನಾನು ಅದನ್ನು ತಂದೆ ಅಷ್ಟೇ.
ಬಟ್ ಇದು ನನಗೆ ಎರಡು ಪ್ರಶ್ನೆಗಳು ಬರ್ತವೆ ಇಲ್ಲಿ. ಒಂದು ಅಂದರೆ, ನಾಗಲೋಕದಲ್ಲಿ ಈ ಥರ ಪ್ರಚಲಿತ ಇತ್ತ ಅಂದರೆ ಒಬ್ಬ ಹೆಣ್ಮಗಳು ಮದುವೆ ಆಗಿ ಗಂಡ ಸತ್ತ ಮೇಲೆ ಯಾರೋ ಒಬ್ಬನ ಜೊತೆ ಸಂಬಂಧ ಬೆಳೆಸೋದು ಅನ್ನೋದು ಕಾಮನ್ ಅನ್ನೋ ಥರ ಅನ್ನಿಸ್ತಿತ್ತ ಅನ್ನೋದು, ಅಥವಾ ಅದು ಒಂದಾದರೆ, ಎರಡನೇದು ಅರ್ಜುನ ಈ ಥರ ತೀರ್ಥಯಾತ್ರೆಗೆ ಹೋದಾಗ ಈ ಥರ ವಿವಾಹಗಳನ್ನ ಮಾಡ್ಕೊಂಡಿದ್ದು ಕೂಡ ತುಂಬ ಅನ್ಕಾಮನ್ ಅನ್ಸೋದಾಗ್ಲಿ, ಶಾಕಿಂಗ್ ಆಗಲಿ, ಅಥವಾ ಏನೋ ತಪ್ಪು ಮಾಡ್ದ ಅಂತ ಆ ಥರದ್ದು ಏನೂ ಇಲ್ಲ. It's natural course of life ಥರ.
ಹಾಂ, ಇಲ್ಲ, ಹೌದು, ತೀರ್ಥಯಾತ್ರೆ ಮಾಡಬೇಕು ಅಂತ ಇತ್ತೇ ಹೊರತು ತೀರ್ಥಯಾತ್ರೆಯಲ್ಲಿ ಅವನು ಬ್ರಹ್ಮಚಾರಿ ಆಗಿರಬೇಕು ಅಂತಲ್ಲ ಅಂತ. ಏನು ಅಂತ ಕೇಳಿದರೆ, ದ್ರೌಪದಿಯ ಜೊತೆಗೆ ಇವ್ರು ಇರಬೇಕು, ಯಾರೋ ನೋಡಿಬಿಟ್ರೆ ಏನೋ ಒಂದು ಆಗ್ಬೇಕಲ್ವಾ ಅಂತ. ಇಲ್ಲದೇ ಇದ್ರೆ ಅದು ನಾರದರು ಬಂದು ಮಾಡಿಕೊಟ್ಟಿದ್ದವರಿಗೆ. ನೋಡಿದರೆ ಅವ್ರಿಗೇನೋ ಒಂದು ಶಿಕ್ಷೆ ಆಗಬೇಕು.
ಹ್ಮ್ ಹ್ಮ್
ಶಿಕ್ಷೆ ಅಂತ ಏನೋ ಜೈಲಿಗೆ ಹಾಕ್ಬಿಡ್ತೀವಿ ಅಣ್ಣ ತಮ್ಮಂದ್ರಲ್ಲಿ ಅಂತೆಲ್ಲ ಮಾಡ್ಕೊಳಕ್ ಬರೋಲ್ಲ.
ಹ್ಮ್ ಹ್ಮ್
ಅದಕ್ಕೆ ತುಂಬ ಜಾಣ್ಮೆಯಿಂದ ಮಾಡ್ಕೊಂಡಿದ್ದೇನೆಂದ್ರೆ ಒಂದು ವರ್ಷ ತೀರ್ಥಯಾತ್ರೆ ಮಾಡಬೇಕು ಅಂತ.
ಹ್ಮ್ ಹ್ಮ್
ಈಗ ಒಂದು ವರ್ಷ ತೀರ್ಥಯಾತ್ರೆ ಅಂದರೆ ಒಂದು ವರ್ಷ ಅವನು ಊರು ಬಿಡಬೇಕು, ಅದು ಶಿಕ್ಷೆ ಆಯ್ತು ಅವನಿಗೆ. ಓಡಾಡಬೇಕು ಆಯ್ತಾ. ಆದರೆ ಓಡಾಡುವಾಗಲೂ ಏನು ಲಾಭ ಅಂದರೆ ಅದು ತೀರ್ಥಯಾತ್ರೆ ಅಂತ.
ಹ್ಮ್ ಹ್ಮ್
ಊರುಗಳನ್ನು ನೋಡ್ತಾನೆ, ಪುಣ್ಯ ಸಂಪಾದನೆ ಮಾಡ್ತಾನೆ, ನದಿಗಳ ಸ್ನಾನ ಮಾಡ್ತಾನೆ, ದೇವರ ದರ್ಶನ ಮಾಡ್ತಾನೆ, ಈ ಪುಣ್ಯ ಸಂಪಾದನೆ ಆಗತ್ತೆ ಅಂತ ಈ ಜಾಣ್ಮೆ ಆ ಇದರಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಅದು ಯಾವ ಥರ ಅಂದರೆ, ಯಾರೋ ಒಬ್ಬನಿಗೆ ನಾವು ಶಿಕ್ಷೆ ಅಂತ ನೀನು ಒಂದು ವರ್ಷ ಮನೆಗೆ ಬರೋ ಹಂಗಿಲ್ಲ, ಹೊರಗಡೆ ಊರು ಸುತ್ತಾ ಇರಬೇಕು ಅಂತ ಅಂದರೆ ಊರು ಸುತ್ತ ಖುಷಿ ಜೊತೆಗೆ ಅದು ಇದು ಹೌದಲ್ವಾ ಅಂತ.
ಎಸ್, ಎಜುಕೇಶನ್.
ವೃತ್ತಿ ಪ್ರವೃತ್ತಿ ಅಲ್ಲ, ಅದು ತಪ್ಪಿ ಹೋಗುತ್ತಲ್ಲ, ಅದೊಂದು ಇದೆಯಲ್ಲ ಅಂಶ ಅದರಲ್ಲಿ.
ಹ್ಮ್ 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 ಹ್ಮ್
ಮನೆಗೆ ಬರಲೇಬಾರ್ದು ಒಂದು ವರ್ಷ, ಎಲ್ಲೋ ಸುತ್ತ ಇರಬೇಕು ಅನ್ನೋದು ಶಿಕ್ಷೆ ಆಯಿತು.
ಹ್ಮ್
ಆದರೆ ಅಲ್ಲಿ ಹೋದಾಗ ಏನೋ ಕಲಿಕೆ ಆಯಿತು, ಪುಣ್ಯ ಸಂಪಾದನೆ ಆಯಿತು ಅನ್ನೋದು ಲಾಭ ಆಯಿತು.
ಕರೆಕ್ಟ್.
ಅವ್ರು ಹಂಗೆ ಮಾಡ್ಕೊಂಡಿದ್ರು ಪಾಂಡವರು. ಹಾಗಾಗಿ ಅವನು ತೀರ್ಥಯಾತ್ರೆಗೆ ಹೋದಾಗ ಆ ತರಹದ ಬ್ರಹ್ಮಚರ್ಯದ ವ್ರತಗಳೆಲ್ಲ ಏನೂ ಇರಲಿಲ್ಲ. ಹಾಗಾಗಿ ಅವನು ಮದುವೆ ಮಾಡ್ಕೊಳ್ಳೋದು ಅನ್ನೋದು ಏನು ತಪ್ಪಿನ ವಿಷಯ ಏನೂ ಆಗೋದೇ ಇಲ್ಲ ಅಲ್ಲಿ.
ಹ್ಮ್ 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 ಇದೊಂದು ಇನ್ನೊಂದು ಹ್ಮ್
ಒಂದು. ಎರಡನೇದು ನೀವು ಹೇಳಿದ್ದು ಇನ್ನೊಂದೇನಂದ್ರೆ, ನಾಗಲೋಕದಲ್ಲಿ ಅದು ಸಹಜವಿತ್ತ ಅಂತ.
ಹ್ಮ್
ಆ ಕಥೆಯನ್ನು ಒಪ್ಕೊಂಡ್ರೆ ಅದು ಸಹಜ ಅಂತಲೇ ಹೇಳಬೇಕದು.
ಹ್ಮ್ ಹ್ಮ್
ಅಂದ್ರೆ ಆ ಕಥೆಯನ್ನು ಯಾವ ಪಾಠಗಳಲ್ಲಿ ಹೇಳಿದೆಯೋ ಅವ್ರ ಪ್ರಕಾರ ನಾಗಲೋಕದಲ್ಲಿ ಅದು ತಪ್ಪಲ್ಲ ಅಂತ ಅರ್ಥ.
ಹ್ಮ್ ಹ್ಮ್ ಅಲ್ಲ, ಈ ಲೋಕದಲ್ಲೂ ಕೂಡ ತಪ್ಪಲ್ಲ ಅಂತಾನೆ ಅನ್ಸುತ್ತೆ ನಮಗೆ ಅರ್ಜುನನ.
ಅರ್ಜುನ ಅದನ್ನ ಆ ಕಥೆಯನ್ನು ಒಪ್ಕೊಂಡ್ರೆ ಈ ಲೋಕದಲ್ಲೂ ತಪ್ಪಲ್ಲ ಅಂತಲೇ ಆಗತ್ತೆ, ಅದು ತಪ್ಪಲ್ಲ ಅಂತಲೇ ಆಗತ್ತೆ.
ಹ್ಮ್ ಸೊ ಅದು ಒಂದು. ಎರಡನೇದು ಇನ್ನೊಂದು ಪ್ರಶ್ನೆ ಕೇಳ್ಬೇಕಂದ್ರೆ ಸರ್, ನಾವು ನಾಗ ಅಂದರೆ ಮನುಷ್ಯರು ಮತ್ತು ಬೇರೆ ಯಾವ ಪ್ರಾಣಿಗಳ ಜೊತೆಗೆ ಅಥವಾ ಸರೀಸೃಪಗಳ ಜೊತೆಗೆ ನಮಗೆ ಸಂಬಂಧ ನಾವು ನೋಡಿಲ್ಲ. ಬಟ್ ನಾಗ ಮತ್ತು ಮನುಷ್ಯರ ಮಧ್ಯೆ ಈ ಥರ ಸಂಬಂಧಗಳು ಏರ್ಪಡೋದು.
ಈ ನಾಗಗಳು ಅಂತ ಅಂದ್ರೆ ಅವ್ರಿಗೆ ಎರಡು ರೂಪಗಳಿದ್ವು.
ಹ್ಮ್
ನಾಗಗಳಿಗೆ ಅವರು ಮನುಷ್ಯರ ತರಹದ ಆಕಾರದಲ್ಲೇ ಇರ್ತಾ ಇದ್ರು.
ಹ್ಮ್ ಹ್ಮ್
ನಮ್ಮಲ್ಲಿ ದೇವತೆಗಳು, ಗಂಧರ್ವರು, ವಿದ್ಯಾಧರರು, ಕಿನ್ನರರು, ಕಿಂಪುರುಷರು, ನಾಗಗಳು, ಮನುಷ್ಯರು, ಇಷ್ಟು ಜನರ ಆಕಾರ ಒಂದೇ ತರ.
ಹ್ಮ್ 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 ಓಕೆ
ಈಗ ವಿದ್ಯಾಧರರು, ಕಿನ್ನರರು, ಕಿಂಪುರುಷರು, ದೇವತೆಗಳು ಸ್ವರ್ಗದಲ್ಲಿ ಇರ್ತಾ ಇದ್ರು, ನಾಗಗಳು ಪಾತಾಳದಲ್ಲಿ ಇರ್ತಾ ಇದ್ರು, ಮನುಷ್ಯರು ಭೂಮಿ ಮೇಲೆ ಇರ್ತಾ ಇದ್ರಲ್ಲ.
ಓಕೆ ಹ್ಮ್ ಹ್ಮ್ ಮನುಷ್ಯ ಓಕೆ ಓಕೆ
ಇವರೆಲ್ಲರ ಆಕಾರ ಒಂದೇ ತರ, ನಾವ್ ಹೆಂಗಿದ್ವು ಹಂಗೆ ಅವ್ರ ರೂಪ. ಅದಕ್ಕೆ ನಾವು ದೇವತೆಗಳ ರೂಪ ಎಲ್ಲ ಹೆಂಗಿದೆ, ನಮ್ಮಂಗೆ ಇದೆ.
ಹೌದು.
ಯಾವುದೋ ಒಂದು ವಿಶಿಷ್ಟವಾಗಿರ್ಬೋದು, ಒಬ್ಬ ಗಣಪತಿಗೆ ಆನೆ ಮುಖ ಇರ್ಬೋದು, ಒಬ್ಬ ನರಸಿಂಹಂಗೆ ಸಿಂಹದ ಮುಖ ಇರ್ಬೋದು ಅನ್ನೋ ತರಹದ ಬಿಟ್ರೆ ಉಳಿದಂತೆ ಅವ್ರು ನಮ್ಮ ಥರನೇ ಇರ್ತಾ ಇದ್ರು.
ಹ್ಮ್ ಹ್ಮ್
ಅದು ದೇವರುಗಳ ವಿಷಯ ಆಯ್ತು. ಇದೆಲ್ಲ ದೇವತೆಗಳು ಅಂತ ಒಂದು ಜನಾಂಗ ಇದೆ, ದೇವರು ಬೇರೆ, ದೇವತೆಗಳು ಬೇರೆ.
ಹ್ಮ್ ಹ್ಮ್
ದೇವತೆಗಳು ಅಂತ ಬಂದಾಗ ಅವರೆಲ್ಲ ಹೀಗೆ ಇರ್ತಾ ಇದ್ರು ಅವರು ಸಹಜವಾಗಿ.
ಹ್ಮ್
ಹಾಗಾಗಿ ನಾಗರು ಹೀಗೆ ಇರ್ತಾ ಇದ್ರು. ಆದರೆ ಸರ್ಪದ ಆಕೃತಿಯು ಒಂದಿತ್ತು ಅವರಿಗೆ, ಎರಡೂ ಇರ್ತಾ ಇತ್ತು. ಅವರು ಒಂದ್ಸಲ ಹಿಂಗೆ ಒಂದ್ಸಲ ಹಂಗೆ ಇರ್ತಾ ಇದ್ರು. ಈಗ ಇಲ್ಲಿದ್ದ ಇರಾವಂತನಿಗೆ ಆ ರೂಪವೂ ಇರುತ್ತೆ. ಅವನು ಇಲ್ಲಿ ಮನುಷ್ಯನಾಗಿ ಮನುಷ್ಯನ ತರಹದಲ್ಲೇ ಕಾಣಿಸ್ಕೊಳ್ತಾನೆ.
ಓಕೆ, ಸೊ ನಾಗಾಲ್ಯಾಂಡ್ ಅಂತ ನಮ್ಮ ದೇಶದಲ್ಲಿ ಒಂದು ಇದು ಅಲ್ವಾ, ನಾಗ ಜನಾಂಗ ಅಂತ ಕೂಡ.
ಇದೆ ಇದೆ ಅಲ್ಲಿ ನಾಗ ಜನಾಂಗ ಅಂತಲೂ ಇದೆ, ನಾಗ ಜನಾಂಗ ಅಂತಲೂ ಇದೆ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಇದ್ರ ಬಗ್ಗೆ ಪಾತಾಳ ಅಂತ ಅಲ್ಲ, ಅದು ಅಮೇರಿಕದ ಒಂದಿಷ್ಟು ಭಾಗಗಳು, ಅದನ್ನೇ ಇವರು ಪಾತಾಳ ಅಂತ ಕರೆದಿದ್ದಾರೆ ಅಂತೆಲ್ಲ ಒಂದು ಅಭಿಪ್ರಾಯವೂ ಇದೆ. ಭೂಪಟದಲ್ಲಿ ಅದು ಕೆಳಭಾಗದಲ್ಲಿ ಬರುತ್ತೆ ಅಂತ, ಅಮೇರಿಕದ ಯಾವುದೋ ಭಾಗವನ್ನು ಹೇಳ್ತಾರೆ ಅವರು, ಅದನ್ನೇ ಇವರು ಹಾಗೆ ಕರೆದಿದ್ದಾರೆ ಅಂತ.
ಹ್ಮ್ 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 ಸೊ ಹಾಗೆ, ಸೊ ಎಸ್ ಸರ್, ಸೊ ಈಗ ಅಲಂಬುಸ ಬಂದಮೇಲೆ
ಅಲಂಬುಸ ಬರ್ತಾನೆ. ಈ ಅಲಂಬುಸ ಬರುವಾಗ ಮಾತ್ರ ಅವನು ಇರಾವಂತನ ಕೊಲ್ಲೋದು ಅಂತ ಸಂಕಲ್ಪ ಮಾಡ್ಕೊಂಡೇ ಬರ್ತಾನೆ. ಅವನು ಯುದ್ಧ ಮಾಡೋದಕ್ಕಲ್ಲ. ಅವನು ಹೇಳಿ ಕೇಳಿ ರಾಕ್ಷಸ, ಅವರುಗಳಿಗೆ ಯಾವುದೇ ಇದೇ ಇಲ್ಲ. ಅಂದರೆ ದಯೆ ಅನ್ನೋದು ಸಾಧಾರಣವಾಗಿ ಅವರಲ್ಲಿರಲ್ಲ, ಇರೋದೇ ಇಲ್ಲ ಅಂತಲ್ಲ, ಸಾಧಾರಣವಾಗಿರೋದಿಲ್ಲ. ಅಲಂಬುಸನಂಥವ್ರಿಗಂತೂ ಇಲ್ಲವೇ ಇಲ್ಲ ಅದು. ಹಾಗಾಗಿ ಅವನು ಇರಾವಂತನ ಅವನು ಎದುರಿಸುವಂತ ಕಳಿಸಿದ್ದು, ಇವನು ಕೊಲ್ತೀನಿ ಅಂತಲೇ ಬಂದಿದ್ದು.
ಓಕೆ. ಹ್ಮ್
ಯಾವಾಗ ರಾಕ್ಷಸ ಕೊಲ್ಲುವ ಉದ್ದೇಶದಿಂದ ಬಂದ ಅಂತ ಗೊತ್ತಾಯ್ತೋ, ಇರಾವಂತನ ಕೋಪ ಜಾಸ್ತಿ ಆಗತ್ತೆ. ಇರಾವಾನಪಿ ಸಂಕ್ರುದ್ಧ ತ್ವರಮಾಣ ಪರಾಕ್ರಮಿ ಹಂತು ಕಾಮಂ ಅಮಿತ್ರಘ್ನೋ ರಾಕ್ಷಸಂ ಪ್ರತ್ಯವಾರಯತು ಅಂತ. ಅಂದ್ರೆ ಇವನು ಕೊಲ್ಲೋದಕ್ಕೆ ಬಂದಿದ್ದಾನೆ ಅಂತ ಗೊತ್ತಾಗಿ ಅವನನ್ನು ತಡೆದು ನಿಲ್ಲಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅವನು ಬಂದವನೇ ಮಾಯಾ ಯುದ್ಧವನ್ನೇ ಆರಂಭ ಮಾಡ್ತಾನೆ, ಬೇರೆ ಯುದ್ಧವೇ ಅಲ್ಲ. ತ್ವರಮಾಣಸ್ತತೋ ಮಾಯಾಂ ಪ್ರಯೋಕ್ತುಮಪಚಕ್ರಮೆ ಅಂತ ಬಂದವನೇ ಮಾಯಾ ಯುದ್ಧವನ್ನು ಆರಂಭ ಮಾಡ್ತಾನೆ.
ಹ್ಮ್ ಹ್ಮ್
ಅದೇನು ಅಂತ ಅಂದರೆ, ಈ ಅಶ್ವಸೇನೆಗಳು ಎರಡರಲ್ಲಿ ಎರಡೂ ಕಡೆಗೆ ಸಾವಾಗಿದೆ ಅಶ್ವಗಳದ್ದು ಅಂತಂದ್ರೂ ಅವ್ರ ಕಡೆಗೆ ಜಾಸ್ತಿ ಆಗಿದೆ, ಕೌರವರ ಕಡೆಗೆ ಅಶ್ವಸೇನೆಯ ನಾಶ.
ಓಕೆ. ಹ್ಮ್
ಇವ್ರ ಕಡೆಗೆ ಅಷ್ಟೊಂದು ಆಗಿಲ್ಲ, ಇವ್ರ ಕಡೆಗೂ ಆಗಿದೆ, ಅದು ಜಾಸ್ತಿ ಆಗಿಲ್ಲ.
ಹ್ಮ್
ಇವ್ರ ಹತ್ರ ಇನ್ನೂ ಅಶ್ವಗಳಿವೆ.
ಹ್ಮ್
ಯಾರದು? ಇರಾವಂತನ ಸೈನ್ಯದಲ್ಲಿ.
ಹ್ಮ್
ಅವನು ಬಂದವನೇ ಏನು ಮಾಡ್ತಾನೆ ಅಂದರೆ ಮಾಯಾ ಅಶ್ವಗಳನ್ನು ಸೃಷ್ಟಿ ಮಾಡ್ತಾನೆ.
ಹ್ಮ್
ಆ ಮಾಯಾ ಅಶ್ವಗಳ ಮೇಲೆ ಘೋರರಾದ ರಾಕ್ಷಸರು ಕೂತಿರ್ತಾರೆ. ಅದು ಸೃಷ್ಟಿ ಮಾಯೆ. ಅವರು ಶೂಲ, ಪಟ್ಟಿಶ ಇದನ್ನೆಲ್ಲ ಹಿಡಿದುಕೊಂಡು ಕ್ರೂರಾದ ರಾಕ್ಷಸರುಗಳು ಅಲ್ಲಿ ಕಾಣಿಸಿಕೊಳ್ತಾರೆ. 2000 ಅಂತವ್ರನ್ನ ಸೃಷ್ಟಿ ಮಾಡ್ತಾನೆ ಅಂತ ಹೇಳ್ತಾನೆ. ದ್ವಿಸಹಸ್ರ ಪ್ರಹಾರಿಣ ಅಂತ. 2000 ಕುದುರೆಗಳು, 2000 ರಾಕ್ಷಸರು ಸೃಷ್ಟಿಯಾಗ್ತಾರೆ. ಅವರು ಇವ್ರ ಜೊತೆಗೆ ಯುದ್ಧ ಆಗತ್ತಲ್ಲ, ಎರಡು ಕಡೆಗೂ ನಷ್ಟ ಆಗ್ತಾ ಹೋಗುತ್ತೆ. ಆ ಮಾಯೆಯಿಂದ ಬಂದವರು ಹೋಗ್ತಾರೆ, ಈ ಕಡೆ ಇದ್ದವರು ಹೋಗ್ತಾರೆ, ಆಗ್ತಾ ಹೋಗುತ್ತೆ, ಹಾಗಾಗ್ತಾ ಹೋಗುತ್ತೆ. iravantha ಈ ಯುದ್ಧದ ಇದಾಗ್ತಾ ಇದ್ದ ಹಾಗೆ ಅವನೆಡೆಗೆ ಧಾವಿಸ್ತಾನೆ. ಅವನೆಡೆಗೆ ಧಾವಿಸಿ ಖಡ್ಗದಿಂದ ಅವನ ಬಾಣವನ್ನ ತುಂಡರಿಸ್ತಾನೆ. ಯಾವಾಗ ತನ್ನ ಕೈಯಲ್ಲಿದ್ದ ಬಾಣ ನಾಶ ಆಗತ್ತೋ ಅವನು ಮತ್ತೆ ಮಾಯೆಯನ್ನು ಸೃಷ್ಟಿ ಮಾಡ್ತಾನೆ ಅಲಂಬುಸ. ಅವನು ಆಕಾಶಕ್ಕೆ ನೆಗಿತಾನೆ, ಅಲ್ಲಿಂದ ಮಾಯೆಯನ್ನು ಸೃಷ್ಟಿ ಮಾಡ್ತಾನೆ ಅವನು ಆಕಾಶಕ್ಕೆ ಹಾರಿ ಅಲಂಬುಸ. ಇವನು ಮಾಯಾವಿ ಆಗಿರೋದ್ರಿಂದ ಇವನು ಆಕಾಶಕ್ಕೆ ಹಾರ್ತಾನೆ. ಅಲ್ಲಿ ಹೋದವನು iravantha ಬಾಣ ಬಿಟ್ಟು ಅವನ ದೇಹವನ್ನು ಕೆತ್ತುವಂತೆ ಬಾಣ ಬಿಡ್ತಾ ಬರ್ತಾನೆ. ಆದರೆ ಎಷ್ಟು ಸಲ ಅವನ ದೇಹವನ್ನು ಇವನು ಸೀಳಿದ್ರು, ಕೆತ್ತಿದ್ರು, ಅದು ಮತ್ತೆ ಮೊದಲಿನಂತೆ ಆಗ್ತಾ ಹೋಗುತ್ತೆ.
ಅಲಂಬುಸನ ದೇಹ.
ತಥಾಸ ರಾಕ್ಷಸಶ್ರೇಷ್ಠ ಶರೈಕೃತ ಪುನಃ ಪುನಃ ಸಂಬಭೂವ ಮಹಾರಾಜ ಸಮವಾಪಚ ಯೌವನಂ. ಮತ್ತೆ ಅದು ಮೊದಲಿದ್ದಂತೆ ಆಗತ್ತೆ. ಅದ್ರ ಜೊತೆಗೆ ಯೌವನ ಬರ್ತಾ ಹೋಗುತ್ತೆ ಅವನಿಗೆ, ಯೌವನ ಬರ್ತಾ ಹೋಗುತ್ತೆ ಮಾಯೆಯ ಕಾರಣಕ್ಕಾಗಿ. ಅವರಿಗೆ ಮಾಯೆಯಲ್ಲಿ ಇದು ಸಹಜವಾಗಿ ಇದೆಲ್ಲ ಮಾಡ್ಕೊಳಕ್ ಬರುತ್ತೆ ಅವರಿಗೆ. ಅವರು ಬೇಕಾದ ವಯಸ್ಸಿಗೆ ಹೋಗ್ತಾರೆ, ಬೇಕಾದ ರೂಪ ತಳಿತಾರೆ ಮಾಯೆಯಲ್ಲಿ ಅಂತ.
ಓಕೆ.
ಹೀಗೆ ಇವನೇನು ಮಾಡ್ತಾನೆ ಅಂತ ಅಂದ್ರೆ, ಅವನ ಮೇಲೆ ಬಾಣ ಬಿಡ್ತಾನೆ, ಅವನನ್ನ ಕೆತ್ತುತ್ತಲೇ ಹೋಗ್ತಾನೆ, ಅವನು ಮತ್ತೆ ಚಿಗುರಿಸಿಕೊಳ್ತಾನೆ ಹೋಗ್ತಾನೆ. ಆಗ ಒಂದು ಅದೇ ಮಾಡ್ತಾ ಇರುವ ಯುದ್ಧದಲ್ಲಿ ಒಂದು ಪರಶುವಿನಿಂದ ಅವನ ಮೇಲೆ ದಾಳಿ ಮಾಡ್ತಾನೆ iravantha. ಅದು ವಾಸ್ತವವಾಗಿ ಅವನಿಗೆ ಬಹಳ ಗಾಯ ಮಾಡುತ್ತೆ. ಅವನು ಕೂಗ್ಕೊಳ್ತಾನೆ ಒಂದ್ಸಲ. ಕೂಗಿಕೊಂಡವನು ಮತ್ತೆ ಬೃಹತ್ತಾದ ಆಕಾರ ತಾಳ್ತಾನೆ ಮಾಯೆಯಿಂದ. ಅದನ್ನು ನೋಡಿ ಇವನು ಒಂದು ಮಾಯೆಯನ್ನು ಸೃಷ್ಟಿಸ್ತಾನೆ. ಅದೇ ಹೊತ್ತಿಗೆ ಏನಾಗತ್ತೆ ಅಂತ ಅಂದರೆ, ನಾಗಗಳು, ಅಂದರೆ ಇವನ ತಾಯಿಯ ಕಡೆಯ ನಾಗಗಳಿವೆಯಲ್ಲ, ಆ ದೊಡ್ಡ ಸೈನ್ಯ ಇವನ ಜೊತೆಗೆ ಸಹಾಯಕ್ಕೆ ಬರುತ್ತೆ.
ಓಕೆ.
ಅಂದರೆ ಆಗ ಬರ್ತವೆ ಅವು, ಮೊದಲು ಯುದ್ಧದಲ್ಲಿ ಇದ್ವು ಅಂತಲ್ಲ. iravantha ಅಲ್ಲಿ ಯುದ್ಧ ಮಾಡ್ತಾ ಇರೋದನ್ನು ನೋಡಿಕೊಂಡು ನಾಗಗಳ ದೊಡ್ಡ ಸಂಖ್ಯೆಯಲ್ಲಿ ಅಲಂಬುಸನ ಜೊತೆಗೆ ಯುದ್ಧಕ್ಕೆ ಬರ್ತವೆ. ಇಷ್ಟೂ ನಾಗಗಳು ಅವನ ಮೇಲೆ ಆಕ್ರಮಣ ಮಾಡ್ತವೆ, ಅಲಂಬುಸನ ಮೇಲೆ. ಆದರೆ ಅವನು ಗರುಡನ ರೂಪ ತಾಳ್ತಾನೆ. ಗರುಡನ ರೂಪ ತಾಳಿ ಇವುಗಳ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ಇವು ಮುಚ್ಚಿ ಬಿಡ್ತವೆ ಅವನನ್ನು ಸಂಪೂರ್ಣವಾಗಿ. ಅವನು ಗರುಡನಾಗಿ ಇವುಗಳನ್ನು ಸಂಹಾರ ಮಾಡೋದಕ್ಕೆ ಆರಂಭ ಮಾಡ್ತಾನೆ ಅಲಂಬುಸ.
ಓಕೆ.
iravantha ನೋಡ್ತಾ ನೋಡ್ತಾ ಇರುವಾಗಲೇ ಅವನು ಇವರ ನಾಗಲೋಕದಿಂದ ಬಂದ ಎಲ್ಲ ಸರ್ಪಗಳನ್ನು ನಾಶ ಮಾಡಿಬಿಡ್ತಾನೆ ಅಲಂಬುಸ.
ಹ್ಞೂ.
ಅದನ್ನು ನೋಡಿ ಒಂದು ಸಲ ಇವನು ಕಂಗಾಲಾಗ್ತಾನೆ, iravantha ದಂಗಾಗ್ತಾನೆ, ಕಂಗಾಲಾಗ್ತಾನೆ. ಅಷ್ಟೇ ಕ್ಷಣ ಸಾಕಾಗಿರುತ್ತೆ ಅವನಿಗೆ. ಅವನು ಇವನ ತಲೆಯನ್ನು ಕಡಿದು ಬಿಡ್ತಾನೆ ಅಲಂಬುಸ, ಇರಾವಂತನದ್ದು.
ಓಹೋ, ಇರಾವಂತನ ತಲೆಯನ್ನು. ಹ್ಞೂ ಹ್ಞೂ ಹ್ಞೂ
ಆದರೆ ಅಲ್ಲಿಯವರೆಗೆ ಎಚ್ಚರಿದ್ದೇ ಯುದ್ಧ ಮಾಡ್ತಾ ಇರ್ತಾನೆ. ಒಂದು ಸಲ ನನ್ನವ್ರು ಇಷ್ಟು ಜನ ಸತ್ರಲ್ಲ ಅಂತ ಒಂದು ಸಲ ಅವನಿಗೆ ಇದಾಗತ್ತಲ್ಲ, ಆ ಹೊತ್ತಲ್ಲಿ ಇವನ ತಲೆಯನ್ನು ಕಡಿತಾನೆ.
ಹ್ಞೂ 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 ಹ್ಞೂ
ತಲೆ ನೆಲಕ್ಕೆ ಬೀಳುತ್ತೆ. iravantha ಸತ್ತಿದ್ದು ಕೌರವರಿಗೆ ದೊಡ್ಡ ಜಯ ಅಂತ ಅನ್ಸತ್ತೆ.
ಹ್ಞೂ ಹ್ಞೂ
ಅಂದ್ರೆ ಇರಾವಂತನ ಅಲ್ಲಿಯವರೆಗೆ ಯುದ್ಧ ನೋಡಿದಾಗ ದುರ್ಯೋಧನನಿಗೂ ಭಯ ಆಗಿರತ್ತಲ್ಲ, ಇವನು ಒಬ್ಬ ಸೇರ್ಕೊಂಡ್ರೆ ಏನು ಗತಿ ಅಂತ.
ಹ್ಞೂ ಹ್ಞೂ.
ಈಗ ಅಭಿಮನ್ಯು, ಪಾಂಡವರ 5 ಜನ ಮಕ್ಕಳು ಮತ್ತು ಘಟೋತ್ಕಚ ಇಷ್ಟು ಜನ ಬಹಳ ಕಷ್ಟ ಕೊಡ್ತಾ ಇದ್ದಾರೆ. ಇರಾವಂತನು ಇವತ್ತಿನಿಂದ ಶುರು ಮಾಡಿಬಿಟ್ರೆ ಕಷ್ಟ ಅಂತಿರುತ್ತಲ್ಲ, ಅದೊಂದು ಅವ್ರಿಗೆ ನಿವಾರಣೆಯಾಗಿ ಬಹಳ ಸಂತೋಷ ಆಗತ್ತೆ.
ಎಸ್ ಎಸ್. ಹ್ಞೂ ಹ್ಞೂ. ಈ ಅಲಂಬುಸ ಯಾರು ಆ್ಯಕ್ಚುಲಿ ಅಂದರೆ? ಒಬ್ಬ ರಾಕ್ಷಸ, ಕೌರವರ ಪಡೆ ಒಬ್ಬ ರಾಕ್ಷಸ.
ರಾಕ್ಷಸ, ಒಬ್ಬ ರಾಕ್ಷಸ. ಯುದ್ಧ ಮತ್ತೆ ಹಾಗೆಯೇ ಮುಂದುವರಿಯುತ್ತೆ. ಇರಾವಂತನ ವಧೆಯಾದ ಮೇಲೂ ಯುದ್ಧ ನಿಲ್ಲೋದಿಲ್ಲ, ಯುದ್ಧ ಮುಂದುವರಿಯುತ್ತೆ. ನಿಲ್ಸೋದಕ್ಕೇನು ಬರೋದೇ ಇಲ್ಲ ಯಾವ ಪಕ್ಷದವರು. ಗೆದ್ದ ಪಕ್ಷದವರಂತೂ ಮತ್ತು ಮುಂದುವರಿಸ್ತಾರೆ, ಇವರು ನಿಲ್ಸೋದಕ್ಕೆ ಬರೋದಿಲ್ಲ, ಹಾಗೆಯೇ ನಡೀತಾ ಹೋಗುತ್ತೆ ಘೋರವಾದ ಯುದ್ಧ. ಈ ಕಡೆಯಲ್ಲಿ ಅರ್ಜುನ ಒಂದು ಕಡೆಯಲ್ಲಿ ಯುದ್ಧ ಮಾಡ್ತಾನೆ ಇರ್ತಾನೆ.
ಹ್ಞೂ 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 ಹ್ಞೂ
ಆದರೆ ಅರ್ಜುನನಿಗೆ iravantha ಸತ್ತಿದ್ದೇ ಗೊತ್ತಾಗೋದಿಲ್ಲ, ಅವನು ಯುದ್ಧ ಮಾಡ್ತಲೇ ಇರ್ತಾನೆ.
ಹ್ಞೂ ಹ್ಞೂ
ಬಹಳ ಜೋರಾಗಿ ಯುದ್ಧ ಮಾಡ್ತಾನೆ ಅರ್ಜುನ, ಬಹಳ ಜನರನ್ನ ವಧೆ ಮಾಡ್ತಾನೆ ಇದರಲ್ಲಿ.
ಹ್ಞೂ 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 ಹ್ಞೂ.
ಇನ್ನೊಂದು ಕಡೆಯಲ್ಲಿ ಭೀಷ್ಮನ ಪಾಂಡವ ಸೇನೆಯ ಸಂಹಾರವೂ ನಡೀತಾ ಇರುತ್ತೆ ಜೋರಾಗಿ.
Okay okay
ಇನ್ನೊಂದು ಕಡೆಯಲ್ಲಿ ಭೀಮ ಮತ್ತು ಧೃಷ್ಟದ್ಯುಮ್ನ ಯುದ್ಧ ಮಾಡ್ತಾ ಇರ್ತಾರೆ.
ಓಕೆ.
ಅವರ ಎದುರಿಗೆ
ಹ್ಞೂ
ಅವರ ಜೊತೆಗೆ ಸಾತ್ಯಕಿ, ಭೀಮ, ಧೃಷ್ಟದ್ಯುಮ್ನ ಮತ್ತು ಸಾತ್ಯಕಿ ತುಂಬ ಜೋರಾಗಿ ಇನ್ನೊಂದು ಕಡೆಯಲ್ಲಿ ಯುದ್ಧ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಇನ್ನೊಂದು ಕಡೆಯಲ್ಲಿ ದ್ರೋಣರು ಪಾಂಡವ ಸೈನ್ಯವನ್ನು ನಾಶ ಮಾಡ್ತಾ ಇರ್ತಾರೆ. ಅಂದರೆ ಅಲ್ಲಲ್ಲಿ ಅಲ್ಲಲ್ಲಿ ಇವ್ರ ಕಡೆಯವರು ಅವ್ರ ಕಡೆಯವ್ರನ್ನ, ಅವ್ರ ಕಡೆಯವರು ಇವ್ರ ಕಡೆಯವ್ರನ್ನ ಮಾಡ್ತಾ ಇರ್ತಾರೆ. ಹೀಗೆ 8ನೇ ದಿನದ ಯುದ್ಧ ಮತ್ತಷ್ಟು ಘೋರವಾಗಿ ಪರಿಣಮಿಸುತ್ತೆ.
ಓಕೆ.
ಇದನ್ನ ಸಂಜಯ ಹೇಳ್ತಾ ಇರುವಾಗ dritharashtra ಪ್ರಶ್ನೆ ಕೇಳುತ್ತಾನೆ.
ಹ್ಞೂ
iravantha ಸತ್ತನಲ್ಲ, ಪಾಂಡವರು ಏನು ಮಾಡಿದ್ರು ಪ್ರತೀಕಾರವನ್ನ ಅಂತ ಕೇಳ್ತಾನೆ.
ಹ್ಞೂ ಹ್ಞೂ
ಇರಾವಂತಂತು ನಿಹತಂ ದೃಷ್ಟ್ವಾ ಪಾರ್ಥ ಮಹಾರಥಾಃ ಸಂಗ್ರಾಮೇ ಕಿಮಕುರುವಂತ ತನ್ನ ಮಮಾಚಕ್ಷ ಸಂಜಯ ಅಂತ. ಅವ್ರೇನ್ ಮಾಡಿದ್ರು ಅಂತ, ಮಗ ಸತ್ತಾಗ ಒಂದಾಗತ್ತಲ್ಲ ಅಂತ ಅದನ್ನು ಹೇಳೋದಕ್ಕೆ ಹೊರಡ್ತಾನೆ ಸಂಜಯ.
ಹ್ಞೂ ಹ್ಞೂ ಹ್ಞೂ
iravantha ಸತ್ತಿದ್ದನ್ನು ನೋಡಿ ಘಟೋತ್ಕಚನಿಗೆ ಸಿಟ್ಟು ಬರುತ್ತೆ.
ಹ್ಞೂ ಹ್ಞೂ
ಅವನೊಂದು ಸಿಂಹನಾದ ಮಾಡ್ತಾನೆ. ವನದತ್ಸು ಮಹಾನಾದಂ ಭೈಮಸೇನಿರ್ ಘಟೋತ್ಕಚಃ ಅಂತ ಒಂದು ಸಿಂಹನಾದ ಮಾಡ್ತಾನೆ ಅವನು.
ಹ್ಞೂ ಹ್ಞೂ
ಸಿಂಹನಾದ ಮಾಡಿ ಅವನು ಮುನ್ನುಗ್ಗುತ್ತಾನೆ.
ಹ್ಞೂ ಹ್ಞೂ
ಅದು ಹೇಗಿತ್ತಂತೆ ಅಂದರೆ ಊರುಸ್ತಂಭ ಸಮಭವದ್ವೇಪತು ಸ್ವೇದ ಏವಚ ಅಂತ ನಡುಗಿ ಹೋದ್ರಂತೆ ದುರ್ಯೋಧನನ ಕಡೆಯ ಸೈನಿಕರು, ಬೆವರಿದರಂತೆ, ಮತ್ತೆ ಕಾಲು ಎತ್ತಿಡಲಾರದಂತೆ ಸ್ತಬ್ಧ ಆಗಿಬಿಡ್ತು ಅಂತ, ಹೆಜ್ಜೆ ಎತ್ತಿಡೋದಕ್ಕಾಗ್ಲಿಲ್ಲ ಅಂತ, ಊರುಸ್ತಂಭ ಆಗಿಬಿಡ್ತು ಅಂತ.
ಹ್ಞೂ. Okay okay.
ಅವನು ಅತ್ಯಂತ ಘೋರವಾದ ಒಂದು ರೂಪ ತಾಳಿ ಶೂಲ ಹಿಡಿದು ಆಕ್ರಮಣ ಮಾಡುತ್ತಾನೆ. ಅವನು ಮಾಯಾವಿಯಲ್ಲ ಘಟೋತ್ಕಚ, ಇನ್ನೂ ಘೋರವಾದ ಒಂದು ರೂಪ ತಾಳ್ತಾನೆ, ಶೂಲ ಹಿಡಿದು ಮುನ್ನುಗ್ತಾನೆ.
Ghatotkacha. ಹ್ಞೂ ಹ್ಞೂ
ಜೊತೆಗೆ ತನ್ನ ರಾಕ್ಷಸ ಪಡೆಯನ್ನು ತೆಗೆದುಕೊಂಡು ಮುನ್ನುಗ್ತಾನೆ.
ಹ್ಞೂ.
ಅವನು ಮತ್ತು ಅವನ ಸೈನ್ಯ ನುಗ್ಗಿದ್ದನ್ನು ನೋಡಿ ದುರ್ಯೋಧನನ ಸೈನ್ಯ ಹೆದರತ್ತೆ. ಹೆದರಿ ಹಿಂದಿರುಗಿ ಓಡೋದಕ್ಕೆ ಆರಂಭ ಆಗತ್ತೆ.
ಓಕೆ.
ಅದನ್ನ ಕಂಡ ದುರ್ಯೋಧನ ಅವನೇ ಧನಸ್ಸನ್ನು ಹಿಡಿದು ಘಟೋತ್ಕಚನನ್ನು ಎದುರಿಸೋದಕ್ಕೆ ಬರ್ತಾನೆ.
ಹ್ಞೂ ಹ್ಞೂ
ದುರ್ಯೋಧನನ ಹಿಂದೆ ಗಜಸೈನ್ಯ ಬರುತ್ತೆ. ಆಗ ಗಜಸೈನ್ಯದೊಂದಿಗೆ ಅವನು ಮುಂದುವರ್ಕೊಂಡು ಬರ್ತಾನೆ.
ಹ್ಞೂ ಹ್ಞೂ.
ಅವನ ಗಜಸೈನ್ಯ ಮತ್ತು ಘಟೋತ್ಕಚನ ರಾಕ್ಷಸ ಸೈನ್ಯದ ನಡುವೆ ಒಂದು ಘೋರವಾದ ಯುದ್ಧ ಆರಂಭ ಆಗತ್ತೆ.
ಓಕೆ
ರಾಕ್ಷಸರು ಆನೆಗಳ ಮೇಲೆ ನುಗ್ಗುತ್ತಾರೆ, ಆನೆಗಳ ಸಂಹಾರ ಆರಂಭಿಸ್ತಾರೆ ಘಟೋತ್ಕಚನ ಕಡೆಯ ರಾಕ್ಷಸರು.
ಓಕೆ ಓಕೆ.
ತನ್ನ ಗಜಸೈನ್ಯ ನಾಶ ಆಗ್ತಾ ಇರೋದನ್ನು ನೋಡಿ ದುರ್ಯೋಧನ ಸಿಟ್ಟಿನಿಂದ ಘಟೋತ್ಕಚನ ಮೇಲೆ ಆಕ್ರಮಣ ಮಾಡ್ತಾನೆ. ಇವನ ಮುಂದೆ, ಘಟೋತ್ಕಚನ ಮುಂದೆ ಒಂದಿಷ್ಟು ರಾಕ್ಷಸ ವೀರರು ಇರ್ತಾರೆ, ಪ್ರಧಾನವಾದ ವೀರರು.
ಹ್ಞೂ ಹ್ಞೂ.
ಅದರಲ್ಲಿ 4 ಜನರನ್ನ ದುರ್ಯೋಧನ ಸಂಹಾರ ಮಾಡ್ತಾನೆ.
ಓಕೆ.
ವೇಗವಂತ, ಮಹಾರೌದ್ರ, ವಿದ್ಯುಜ್ಜಿಹ್ವ ಮತ್ತು ಪ್ರಮಾಥಿ ಅಂತ 4 ಜನರನ್ನ ಕೊಲ್ತಾನೆ ದುರ್ಯೋಧನ. ಇದನ್ನ ನೋಡಿದ ಘಟೋತ್ಕಚನ ಸಿಟ್ಟು ಹೆಚ್ಚಾಗತ್ತೆ. ಅವನು ಧನುಷ್ಟಯಂಕಾರ ಮಾಡಿ ದುರ್ಯೋಧನನ ಜೊತೆಗೆ ಯುದ್ಧಾರಂಭ ಮಾಡ್ತಾನೆ.
ಹ್ಞೂ ಹ್ಞೂ
ದುರ್ಯೋಧನನ ಜೊತೆಗೆ ಯುದ್ಧಾರಂಭ ಮಾಡುವಾಗ ಘಟೋತ್ಕಚ ಮಾತಾಡ್ತಾನೆ,
ಹ್ಞೂ
ಅತ್ಯಂತ ದುಷ್ಟತನದಿಂದ ನನ್ನ ತಂದೆ, ಚಿಕ್ಕಪ್ಪ, ದೊಡ್ಡಪ್ಪ ಇವರನ್ನ ಬಹಳ ಕಾಲ ರಾಜ್ಯಭ್ರಷ್ಟರನ್ನಾಗಿ ಮಾಡದೆ ನೀನು.
ಹ್ಞೂ
ನನ್ನ ತಾಯಿ ದ್ರೌಪದಿಯನ್ನ ಅವಳು ಏಕವಸ್ತ್ರೆಯಾಗಿದ್ದಾಗ, ರಜಸ್ವಲೆಯಾಗಿದ್ದಾಗ ಸಭೆಗೆ ಎಳೆದು ತಂದು ಅವಳಿಗೆ ಕ್ಲೇಶ ಉಂಟು ಮಾಡದೆ.
ಹ್ಞೂ ಹ್ಞೂ
ನಿನಗೆ ಇಷ್ಟ ಆಗಲಿ ಅನ್ನುವ ಕಾರಣಕ್ಕಾಗಿ ತನ್ನಷ್ಟಕ್ಕೆ ಆಶ್ರಮದಲ್ಲಿದ್ದ ಅವಳನ್ನ ನಿನ್ನ ಭಾವ ಜಯದ್ರಥ ಅಪಹರಣ ಮಾಡದ.
ಹ್ಞೂ
ಈ ಎಲ್ಲ ಅನ್ಯಾಯಕ್ಕೆ ಇವತ್ತು ಕೊನೆಗಾಣಿಸ್ತೇನೆ ನಾನು ಅಂತ ಹೇಳ್ತಾನೆ. ಅಂತಂ ಅದ್ಯ ಗಮಿಷ್ಯಾಮಿ ಯದಿನೋತ್ಸೃಜಸೇರಣಂ. ಸಮರವನ್ನ ಬಿಟ್ಟು ನೀನು ಓಡಿ ಹೋಗಲಿಲ್ಲ ಅಂತಂದ್ರೆ ಇಷ್ಟಕ್ಕೂ ಇವತ್ತು ನಾನು ಒಂದು ಗತಿ ಕಾಣಿಸ್ತೇನೆ ಅಂತ ಘರ್ಜಿಸ್ತಾನೆ ಘಟೋತ್ಕಚ.
ಹ್ಞೂ ಹ್ಞೂ
ಅದೇ ಇದನ್ನೇ ನಾನು ಪದೇ ಪದೇ ಹೇಳೋದೇನು ಅಂತ ಅಂದರೆ, ಪಾಂಡವ ಸೈನ್ಯದಲ್ಲಿ ಇರುವ ಪ್ರತಿಯೊಬ್ಬನಿಗೂ ಈ ಕೆಚ್ಚಿದೆ, ಪಾಂಡವರಿಗೆ ಅನ್ಯಾಯ ಆಗಿದೆ, ಪಾಂಡವರಿಗೆ ಅನ್ಯಾಯ ಆಗಿದೆ ಅನ್ನುವ ಕೆಚ್ಚಿದೆ.
ಕರೆಕ್ಟ್.
ಆ ಕಡೆನಲ್ಲಿ ಉದ್ದೇಶ ಇಲ್ಲ.
ಹ್ಮ್ ಹ್ಮ್
ಒಂದೇ ಸಲ ದುರ್ಯೋಧನನ ಮೇಲೆ ಸಾವಿರಾರು ಬಾಣಗಳನ್ನು ಪ್ರಯೋಗ ಮಾಡ್ತಾನೆ ಘಟೋತ್ಕಚ.
ಹ್ಮ್
ಆ ಬಾಣಗಳನ್ನು ಅವನು ತಡೀತಾನೆ. ಆದರೆ ಒಂದು ಹಂತದಲ್ಲಿ ಅವನಿಗೆ ಸಂಶಯ ಆಗ್ಬಿಡುತ್ತೆ ದುರ್ಯೋಧನನಿಗೆ.
ಹ್ಮ್
ನಾನು ಗೆಲ್ತೀನಾ, ನಾನು ಉಳಿತೀನಾ ಅನ್ನುವ ಸಂಶಯ ಆಗ್ಬಿಟ್ಟತ್ತೆ. ಘಟೋತ್ಕಚನ ಆ ರೌದ್ರಾವತಾರ, ಆ ಸಿಟ್ಟು, ಆ ಕೆಚ್ಚು, ಅವನು ನುಗ್ಗುತ್ತಾ ಇರುವ ಪರಿ ಅನ್ನೋದಿದೆಯಲ್ಲ, ಸಂಶಯಂ ಪರಮಂ ಪ್ರಾಪ್ತಃ ಪುತ್ರಸ್ಥೇ ಭರತರ್ಷಭ, ಅನುಮಾನ ಆಗ್ಬಿಡತ್ತೆ ಅವನಿಗೆ.
ಹ್ಮ್ ಹ್ಮ್ ಹ್ಮ್
ಈ ಅನುಮಾನ ಬಂತು ಅಂತಂದು ಕೂಡಲೇ ಅವರನ್ನು ಇಳಿಸತ್ತೆ ಅದು.
ಹ್ಮ್ ಕರೆಕ್ಟ್. ಹ್ಮ್
ಹಾಗಂತ ಅವನು ಅನುಮಾನ ಆಗಿ ಅಲ್ಲಿಂದ ಹಿಂದಿರುಗೋದಿಲ್ಲ, ಯುದ್ಧ ಮುಂದುವರಿಸ್ತಾನೆ.
ಹ್ಮ್ ಹ್ಮ್
ಇವನನ್ನ ಗಾಯಗೊಳಿಸ್ತಾನೆ ಅವನು, ದುರ್ಯೋಧನ ಘಟೋತ್ಕಚನನ್ನ.
ಘಟೋತ್ಕಚನ. ಹ್ಮ್
ಘಟೋತ್ಕಚ ಮತ್ತಷ್ಟು ಸಿಟ್ಟಿನಿಂದ ದಧ್ರೆ ಮತಿಂ ವಿನಾಶಾಯ ರಾಜ್ಞಃ, ದುರ್ಯೋಧನನ್ನ ಕೊಂದೇ ಬಿಡ್ತೀನಿ ಅಂತ ಯೋಚಿಸ್ತಾನೆ. ಒಂದು ಶಕ್ತಿಯಾಯುಧ, ಆ ಒಂದು ಮಹಾಶಕ್ತಿಯಾಯುಧ ಅವನ ಹತ್ರ ಇರತ್ತೆ, ಅದನ್ನ ತಗೊಳ್ತಾನೆ ದುರ್ಯೋಧನನ ಮೇಲೆ ಪ್ರಯೋಗ ಮಾಡೋದಕ್ಕೆ ಅಂತ.
ಹ್ಮ್
ದುರ್ಯೋಧನನ ಹಿಂದೆ ವಂಗದ ರಾಜ ಇರ್ತಾನೆ, ಗಜಸೈನ್ಯ ಬಂದಿರುತ್ತಲ್ಲ, ನಾವು ನೋಡಿದ್ವಲ್ಲ ಮೊದಲು, ದುರ್ಯೋಧನನ ಹಿಂದೆ ಗಜಸೈನ್ಯ ಬಂತು ಅಂತ.
ಹೌದು ಹೌದು.
ಅದು ವಂಗದ ದೊರೆಯದ್ದು.
ವಂಗದ.
ವಂಗ, ವಂಗ, ಅಂಗ, ವಂಗ, ಹಾ ಹಾ, ಬಂಗಾಳ,
ಹ್ಮ್ ಹ್ಮ್ ವಂಗ. ಹಾಂ ಹ್ಞೂ ಹಂಗದೆ ಬಂಗಾಳ. ಹ್ಮ್ ಹ್ಮ್ ಹ್ಮ್
ಬಂಗಾಳ ಇದೂ ಹೌದು ಅಲ್ಲ, ಆ ಕಡೆ ಬರ್ಮಾ ಅಲ್ಲ, ಬರ್ಮಾ ಅಲ್ಲ, ಇದು ಬಾಂಗ್ಲಾ.
ಕಳಿಂಗ. ಹ್ಮ್ ಹ್ಮ್ ಬಾಂಗ್ಲಾದೇಶ್ ಅದೇ. ಹ್ಮ್
ಅಲ್ಲಿ ಅವನಲ್ಲಿ ಗಜಸೈನ್ಯ ಇರುತ್ತೆ. ನಾವು ಮೊದಲೇ ನೋಡಿದ್ವಿ, ಭೀಮ ಒಂದ್ಸಲ ಇವ್ರ ಗಜಸೈನ್ಯವನ್ನು ಜೋರಾಗಿ ನಾಶ ಮಾಡಿದ್ನಲ್ಲ ಒಂದ್ಸಲ, ಇನ್ನೂ ಇರುತ್ತೆ ಅವನ ಹತ್ರ ಗಜಸೈನ್ಯ. ಅವನು ಇವನ ಜೊತೆಗಿರ್ತಾನಲ್ಲ ಹಿಂದೆ, ದುರ್ಯೋಧನನ ಹಿಂದೆ, ಅವನು ಆ ಶಕ್ತ್ಯಾಯುಧ ಬರೋದನ್ನ ಅವನ ಕೈಗೆ ತಗೊಂಡಿದ್ದನ್ನು ನೋಡ್ತಾನೆ. ಈ ಶಕ್ತ್ಯಾಯುಧ ಏನಾದರೂ ದುರ್ಯೋಧನನ ಮೇಲೆ ಬಿದ್ದರೆ ದುರ್ಯೋಧನ ಉಳಿಯೋದಿಲ್ಲ ಅಂತ ಅವನಿಗನ್ಸತ್ತೆ, ವಂಗದ ದೊರೆಗೆ, ವಂಗರಾಜನಿಗೆ.
ಹ್ಮ್ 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 ಹ್ಮ್
ಅವನೇನ್ ಮಾಡ್ತಾನೆ ಅಂದ್ರೆ, ದೊಡ್ಡ ಆನೆ ಮೇಲೆ ಇರ್ತಾನೆ ಅವನು, ಗಜಸೈನ್ಯ ಅಲ್ಲ, ಐರಾವತದ ಥರದ ಒಂದು ದೊಡ್ಡ ಇದರಲ್ಲಿರ್ತಾನೆ. ತಕ್ಷಣ ಇವನ ಕೈಗೆ ಶಕ್ತಿ ಹಿಡ್ಕೊಂಡಿದ್ದಾನೆ ಈಗ ಶಕ್ತ್ಯಾಯುಧವನ್ನ ಘಟೋತ್ಕಚ. ತಕ್ಷಣಕ್ಕೆ ಅವನಿಗೆ ಗೊತ್ತಾಗುತ್ತೆ ಇದೇನು ಮಾಡ್ತಾನೆ ಅಂತ. ಅವನು ತನ್ನ ಆನೆಯನ್ನ ಅತ್ಯಂತ ವೇಗವಾಗಿ ದುರ್ಯೋಧನ ಮುಂದೆ ತಂದು ನಿಲ್ಲಿಸ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಇದು ಎತ್ತರದ ಆನೆ ಇದೆಯಲ್ಲ, ಇದು ದುರ್ಯೋಧನನ ರಥ ಕಾಣದೇ ಇದ್ದಾಗ ಆಗ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಶಕ್ತಿ ಆಯುಧ ಹೇಗೆ ಅಂದ್ರೆ ಗುರಿ ಇಟ್ಟು ಎಸಿಬೇಕಲ್ಲ, ಕಾಣಿಸೋದೇ ಇಲ್ಲ. ದುರ್ಯೋಧನ ಅವನ ರಥ ಎರಡೂ ಕಾಣಿಸೋದೇ ಇಲ್ಲ.
ಕರೆಕ್ಟ್. ಹ್ಮ್
ಹಾಗೆ ತಂದು ಎದುರಿಗೆ ವಂಗರಾಜ ನಿಲ್ಲಿಸ್ತಾನೆ.
ಹ್ಮ್ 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 ಹ್ಮ್
ಘಟೋತ್ಕಚನಿಗೆ ಬಹಳ ಸಿಟ್ಟು ಬರುತ್ತೆ ಇದರಿಂದ.
ಹ್ಮ್
ಅವನೇನ್ ಮಾಡ್ತಾನೆ ಅಂದ್ರೆ ಹಿಡಿದ ಶಕ್ತಿಯನ್ನು ನಿಲ್ಲಿಸೋದೇ ಇಲ್ಲ.
ಹ್ಮ್
ಅವನು ಆ ಆನೆಯ ಮೇಲೆ ಎಸಿತಾನೆ ಅದನ್ನು.
ಹ್ಮ್ ಹ್ಮ್
ಈ ಪೆಟ್ಟಿಗೆ ಅಷ್ಟು ದೊಡ್ಡ ಆನೆ ರಕ್ತ ಸುರಿಸ್ತಾ ನೆಲಕ್ಕೆ ಬಿದ್ದು ಸಾಯತ್ತೆ.
ಹ್ಮ್
ಆದರೆ ಯಾವಾಗ ಅದರ ಮೇಲೆ ಬೀಳತ್ತೋ ಅದಕ್ಕಿಂತ ಮೊದಲೇ, ಕ್ಷಣ ಮೊದಲು ವಂಗರಾಜ ಅದರಿಂದ ಹಾರಿ ನೆಲಕ್ಕೆ ಹಾರಿ ಬದುಕಿಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ದುರ್ಯೋಧನನಿಗೆ ಇದನ್ನು ನೋಡಿ ಏನು ಬಹಳ ವ್ಯಥೆ ಆಗತ್ತೆ ಅವನಿಗೆ. ಅಂದರೆ ಅಂಥ ಆನೆ ಸತ್ತಿದ್ದು, ತನ್ನ ಇದು ನಾಶ ಆಗ್ತಾ ಇರೋದು ಅವನಿಗೆ ವ್ಯಥೆ ಆಗತ್ತೆ. ಆದರೂ ಅವನು ಯುದ್ಧದಿಂದ ಹಿಮ್ಮೆಟ್ಟೋದಿಲ್ಲ. ಈಗ ಘಟೋತ್ಕಚನ ಜೊತೆಗಿನ ಯುದ್ಧ ಮುಂದುವರ್ಸೋದು ಕಷ್ಟ ಇದೆ ಈಗ ಅನ್ನೋ ಥರ ಇದೆ. ಆದರೂ ಅವನು ಹಿಂದೆ ಸರಿಯೋದಿಲ್ಲ. ಕ್ಷತ್ರಧರ್ಮಂ ಪುರಸ್ಕೃತ್ಯ ಆತ್ಮನಶ್ಚ ಅಭಿಮಾನಿತಾಂ ಅಂತ. ಅಂದರೆ ಒಂದು ಕ್ಷತ್ರ ಧರ್ಮ, ಯುದ್ಧದಲ್ಲಿ ಹಿಮ್ಮೆಟ್ಟಿ ಓಡಬಾರದು ಅನ್ನೋದು, ಇನ್ನೊಂದು ಅಭಿಮಾನ ಅಂತ. ಅವನು ದುರ್ಯೋಧನ ಸೋಲನ್ನು ಸ್ವೀಕಾರ ಮಾಡುವವನಲ್ಲ ಅಂತ. ಹಾಗಾಗಿ ಅವನ ಎರಡೂ ಕಾರಣಕ್ಕಾಗಿ ನಿಂತು ಯುದ್ಧ ಮುಂದುವರಿಸ್ತಾನೆ.
ಸೊ ಹಾಗೆ ಘಟೋತ್ಕಚ ಮತ್ತು ದುರ್ಯೋಧನರ ಮಧ್ಯದ ಯುದ್ಧದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಭಾಳ ಅನ್ಯೂಶುವಲ್ ಕಾಂಬಿನೇಷನ್ಸ್ ಇವೆಲ್ಲ ಅಲ್ವಾ?
ಹೌದು ಹೌದು.
ಘಟೋತ್ಕಚನ ಜೊತೆ ದುರ್ಯೋಧನ ಯುದ್ಧ ಮಾಡ್ತಾನೆ ಅಂತ ನನಗೆ ಅನಿಸಿರ್ಲಿಲ್ಲ. ಸೊ ಆ ಥರ ಸುಮಾರು ಕಾಂಬಿನೇಷನ್ಗಳು ಮುಂದೆ ಬರ್ಬೋದು. ಸೊ ಆ ಯುದ್ಧದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಬಟ್ ಅದಕ್ಕಿಂತ ಮುಂಚೆ ಕೆಲವೊಂದು ಪ್ರಸಂಗಗಳನ್ನ ಅಲ್ಲಿ ಆ ದಿನ ಮುಗೀತು ಅನ್ನೋ ಥರ ತೋರಿಸಿ, ಆಮೇಲೆ ಅಲ್ಲಿ ಏನಾಯಿತು ಅಂತ ಯುಧಿಷ್ಠಿರ ಧೃತರಾಷ್ಟ್ರದಿಂದ ಕೇಳಿಸಿ ಅಲ್ಲಿ ಹಂಗೆ ಆ ಥರ ಒಂದು ನಿರೂಪಣಾ ತಂತ್ರ ಬಳಸಿದ್ದಾರೆ.
ಹೌದೌದು. ನಿರೂಪಣಾ ಅಂದ್ರೆ ಕೃತಿ ಅಂತಂದಾಗ ನಿರೂಪಣಾ ತಂತ್ರ ಬಳಸಿದೆ. ಇವನೇನೋ ಇವನ ಕೋನದಲ್ಲಿ ಹೇಳ್ಕೊಂಡು ಹೋಗ್ತಾನೆ ಸಂಜಯ. ಅವನಿಗೆ ಯಾವುದೋ ಒಂದು ಇಲ್ಲೇನು ಇದೇನಾಯ್ತು ಹೇಳು ಅಂತ ಹೇಳ್ತಾನೆ, ಹಾಗೆ ಹೋಗುತ್ತೆ. ಹಾಗಾಗಿ 18 ದಿನದ ಯುದ್ಧ ಇಷ್ಟು ವಿಸ್ತಾರವಾಗಿ ವರ್ಣಿತವಾದರೂ 18 ದಿನದ ಯುದ್ಧದಲ್ಲಿ ನಡೆದಿದ್ದೆಲ್ಲ ಹೇಳಿದ್ದಾರೆ ಅಂತೇನೂ ಅಲ್ಲ.
ಹೇಳೋಕ್ಕಾಗಲ್ಲ. ಹೌದು,
ಸಂಜಯನಿಗೆ ಮುಖ್ಯ ಘಟ್ಟ ಅನ್ಸಿದ್ದನ್ನೆಲ್ಲ ಸಂಜಯ ಹೇಳ್ಕೊಂಡು ಹೋಗಿದ್ದಾನೆ. ಕೆಲವು ಕಡೆಯಲ್ಲಿ ಧೃತರಾಷ್ಟ್ರನ ಪ್ರಶ್ನೆಯಿಂದಾಗಿ ಇನ್ನೊಂದು ಕಡೆಗೆ ಹೋಗಿ ಆ ವಿಷಯ ಹೇಳಿದಾನೆ, ಈ ವಿಷಯ ಬಿಟ್ಟೋಗಿದೆ ಅಲ್ಲಿ.
Correct correct correct.
ಹಾಗಾಗಿ ಪಕ್ಕಾ 18 ದಿನದ ಯುದ್ಧವನ್ನ ಸಮಗ್ರವಾಗಿ ಇಲ್ಲಿ ಹೇಳಿದ್ದಾರೆ ಅಂತ ಅಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಕೆಲವು ಯೋಧರು 4-5 ದಿವ್ಸಕ್ಕೆ ಒಂದ್ಸಲ ಎಲ್ಲೋ ಅವ್ರ ಹೆಸರು ಬರುತ್ತೆ, ಅವ್ರು ಯುದ್ಧ ಮಾಡಿದ್ರು, ಅಷ್ಟೋ ತನಕ ಅವ್ರು ಏನು ಮಾಡ್ತಾ ಇದ್ರು ಅಂತ.
ಹೌದು ಹೌದು.
ಈಗ ಸುಮಾರು ಸಲ ಅರ್ಜುನ ಎಲ್ಲೋದ ಅಂತ ಗೊತ್ತಿಲ್ಲ, ಇದೆಲ್ಲ ನಡೆಯುವಾಗ ಅರ್ಜುನ ಏನ್ ಮಾಡ್ತಿದ್ದ, ದ್ರೋಣರು ಏನ್ ಮಾಡ್ತಾ ಇದ್ರು, ಭೀಷ್ಮ ಏನ್ ಮಾಡ್ತಾ ಇದ್ದ, ದುಶಾಸನ ಏನ್ ಮಾಡ್ತಾ ಇದ್ದ, ಸುಶರ್ಮ ಏನ್ ಮಾಡ್ತಾ, ಗೊತ್ತೇ ಆಗಲ್ಲ ಅದು.
ಭೀಷ್ಮ ಏನು ಮಾಡ್ತೀವಿ?
ಅಂದ್ರೆ ಈ ತರ ಹೇಳ್ಕೊಂಡು ಹೋಗಿದ್ದಾನೆ ಇಲ್ಲಿಗ.
ಆಮೇಲೆ ಅದು ಅನಿವಾರ್ಯ ಕೂಡ. ಅದು
ಅನಿವಾರ್ಯ ಕೂಡ ಅದು.
ಸಿನಿಮಾದಲ್ಲಿ ನೀವು ಹೀರೋದು ಒಂದು ಲವ್ ಸ್ಟೋರಿ ತೋರಿಸ್ತಿರ್ಬೇಕಾದ್ರೆ ಆವರ್ಗೆ ಇದ್ದಂಥ ಅವ್ರ ಅಪ್ಪ ಅಮ್ಮ ಈಗೇನು ಮಾಡ್ತಾರೆ ಅಂತ ಕೇಳಿ ಏನು ಹೇಳೋದು?
ತುಂಬಾ ಚೆನ್ನಾಗಿ ಹೇಳಿದ್ರಿ.
ಸೊ ಹಿಂಗೆ ಅವ್ರ ಅಪ್ಪ ಅಮ್ಮ ಅವ್ರ ಮನೇಲಿ ಇರ್ತಾರೆ. ಈಗ ಸದ್ಯಕ್ಕೆ ಅವ್ರಿಗೆ ಅವ್ರ ರಿಲೆವೆಂಟ್ ಇಲ್ಲ, ಅವ್ರ ರಿಲೆವೆನ್ಸ್ ಇಲ್ಲ, ಕತೆಗೆ ಏನು ಬೇಕು ಅದು.
ಅಷ್ಟೇ. ಹೌದು.
ಸೊ ಅದು ಕೂಡ ಇರುತ್ತೆ. ಸೊ ಮುಂದಿನ ಭಾಗದಲ್ಲಿ ಯುದ್ಧವನ್ನು ಮುಂದುವರ್ಸೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಇದನ್ನು ಹೇಳ್ತಿರುವಂಥ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮೆಲ್ಲರ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮಾಡದೇ ಇದ್ದರೆ ನೋಡ್ತಾರೆ gowrish Akki studio, ನೋಡ್ತಾರೆ mahabharat ದ ರಹಸ್ಯಗಳು. ನಮಸ್ಕಾರ. mahabharat ದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.